ಹಾಲು 1/4 ಲೀಟ್ರು ಹಾಲನ್ನ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಮತ್ತು ಬ್ರೆಡ್ ಪೀಸ್ ಒಂದು 3 ತೊಗೊಂಡಿದ್ದೀನಿ. 3ನ ಸೈಡ್ ಸೈಡಾಗಿ ಕಟ್ ಮಾಡ್ಕೊತಾ ಇದ್ದೀನಿ. 4 ಕಡೆಯೂ ಸೈಡಾಗೆ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು 4 ಕಡೆಯೂ ಬ್ರೌನ್ ಕಲರಾಗಿರೋ ಸೈಡ್ ಸೈಡ್ ಎಜ್ಜೆಲ್ಲ ಕಟ್ ಮಾಡ್ಕೊಬೇಕು. ಆ ಕಟ್ ಮಾಡಿಕೊಂಡು ಸೈಡಲ್ಲಿ ಒಟ್ಟು 4 ಪೀಸ್ ಮಾಡ್ಕೊಬೇಕು. 2 4 ಭಾಗ ಥರ ಮಾಡಿಕೊಂಡು 4 ಪೀಸ್ ಮಾಡ್ಕೋಬೇಕಾಗ್ತೈತೆ. ಒಂದೇ ಕಡೆಯೇ 3 ಪೀಸ್ನ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನೀವು ಒಂದೇ ಬ್ರೆಡ್ ಪೀಸ್ ಅಂದ್ಕೊಬೇಡಿ, ಇದನ್ನ ಎಷ್ಟರಲ್ಲಿ ಬೇಕಾದರೂ ಮಾಡ್ಕೊಬೋದು. 1 ಪೌಂಡ್ ಬ್ರೆಡ್ಡಲ್ಲಿ, ಅರ್ಧ ಪೌಂಡ್ ಬ್ರೆಡ್ಡಲ್ಲಿ ಎಷ್ಟಾದರೂ ಮಾಡ್ಕೊಬೋದು. ನಾನು 3 ಪೀಸಲ್ಲಿ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ತೊಗೊಂಡಿದ್ದೀನಿ ಒಂದು ಸಣ್ಣ ಲೋಟದಲ್ಲಿ ಅರ್ಧ. ಹಾಲು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಸಕ್ಕರೆ ಹಾಕ್ಕೊಳ್ಬೇಕು ಹಾಲಿಗೆ. ಇನ್ನು ಒಂದು ಕುದೀತಾ ಇರಲಿ ಹಾಲು. ಆವಾಗ ಬಾದಾಮಿ ಪೌಡರ್ ಹಾಕ್ಕೊಬೇಕು. ಬಾದಾಮಿ ಪೌಡರ್ MTR ಬಾದಾಮಿ ಪೌಡರ್ ಯೂಸ್ ಮಾಡ್ಕೊಂಡಿದ್ದೀನಿ. 2 ಪ್ಯಾಕೆಟು 10 10 ರುಪೀಸ್ದು. ಸ್ವಲ್ಪ ಕೇಸರಿ ದಳನೂ ಹಾಕ್ಕೊತಾ ಇದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಬಾದಾಮಿ, ಪಿಸ್ತಾ, ಒಣ ದ್ರಾಕ್ಷಿ ಇಷ್ಟನ್ನು ಕುಟ್ಟಿ ಪುಡಿ ಸ್ವಲ್ಪ ಮೀಡಿಯಮ್ ತರ್ತರಿಯಾಗಿ ಕುಟ್ಕೊಂಡಿದ್ದೀನಿ ಬಾದಾಮಿ ಪಿಸ್ತಾವನ್ನು. ಇದು ಪಿಸ್ತಾ ತಂದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಬಾದಾಮಿ 5 ಪೀಸ್ನ ಇಷ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತರ್ತರಿಯಾಗೆ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಬಾದಾಮಿ ಪಿಸ್ತಾನು, ದ್ರಾಕ್ಷಿ. ಆಮೇಲೆ ಬ್ರೆಡ್ ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿರೋ ಬ್ರೆಡ್ ಪೀಸನ್ನು ಒಂದು ಚಿಕ್ಕ ಬೌಲ್ಗೆ ಹಾಕ್ಕೊತಾ ಇದ್ದೀನಿ, ಬಟ್ಲುಗೆ. ಇವಾಗ ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಉದುರಿಸಿ ಸ್ವಲ್ಪ ಹಾಕ್ಕೊಬೇಕು. ಆಮೇಲೆ ಕಾಯ್ದಿರೋ ಹಾಲನ್ನು ಬಾದಾಮಿ ಜೊತೆ ಕುದಿಸಿ ಕಾಯಿಸಿರೋ ಹಾಲನ್ನು ಜೊತೆಗೆ ಮಿಕ್ಸ್ ಮಾಡ್ಕೊಬೇಕು. ಹಾಲಿಗೆ ಬಾದಾಮ್ ಪೌಡರ್, ಕೇಸರಿ ದಳ, ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು 1/4 ಲೀಟ್ರ್ ಹಾಲನ್ನ 10 ml ಮಾಡ್ಕೊಳ್ಳೋಷ್ಟು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಆ ಬ್ರೆಡ್ ಪೀಸ್ ಮೇಲೆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಫಸ್ಟ್ ಹಾಕಿದ್ದೆ ಹಾಲು ಹಾಕೋ ಮುಂಚೆ. ಇವಾಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಡ್ರೈ ಫ್ರೂಟ್ಸ್ನ.
ಫ್ರಿಜ್ಜಲ್ಲಿ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೊ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿ ಸ್ವೀಟಾಗಿ ರಸಮಲೈ ಥರನೇ ಅಷ್ಟು ರುಚಿಯಾಗಿ ಇರುತ್ತೆ. ನೀವು ಒಂದು ಸಲ ಮಾಡಿ, ರಸಮಲೈಗಿಂತ ಏನೂ ಕಮ್ಮಿ ಇರೋಲ್ಲ, ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಇದನ್ನು ಬ್ರೆಡ್ಡಲ್ಲಿ ಮಾಡೋ ರಸಮಲೈ ಬೇಗ ಮಾಡ್ಬೋದು. ಇದೊಂದು ಒಂದು ಸಲ ನೀವು ಮನೇಲಿ ಮಾಡಿ ನೋಡಿ, ನೀವೇ ಪದೇ ಪದೇ ಮಾಡ್ತೀರ, ಅಷ್ಟು ಚೆನ್ನಾಗೈತೆ ಬ್ರೆಡ್ಡಲ್ಲಿ ರಸಮಲೈ ಮಾಡೋದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಫ್ರಿಜ್ಜಲ್ಲಿ ಕೋಲ್ಡ್ ಆದಮೇಲೆ ಈ ಥರ ಬರುತ್ತೆ, ಈ ಥರ ಇರ್ತೈತೆ. ಚೆನ್ನಾಗಿ ಫ್ರಿಜ್ಜಲ್ಲಿ ಇಟ್ಮೇಲೆ ತಿಂದರೆ ತುಂಬ ಟೇಸ್ಟಿಯಾಗಿ ಕೋಲ್ಡಾಗಿ ತಿಂದು ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.